ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದ ಹಿನ್ನೆಲೆ ಸಿಎಂ ಸಿದ್ದರಾಮಯ್ಯಗೆ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಸಿಎಂ ಸಿದ್ದರಾಮಯ್ಯ ನಾಳೆ ಬೀದರ್ ಜಿಲ್ಲೆ ಬಸವಕಲ್ಯಾಣಕ್ಕೆ ಆಗಮಿಸಲಿದ್ದಾರೆ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಬೆಳಗಾವಿಯಿಂದ ಹೊರಟು ಹನ್ನೊಂದು ಗಂಟೆಗೆ ಬೀದರ್ ಏರ್‌ಪೋರ್ಟ್‌ಗೆ ಬಂದಿಳಿಯಲಿದ್ದಾರೆ. ಬಳಿಕ ಹನ್ನೊಂದು ಹದಿನೈದಕ್ಕೆ ಹೆಲಿಪ್ಯಾಡ್ ಮೂಲಕ ಬಸವಕಲ್ಯಾಣಕ್ಕೆ ತೆರಳಿ ನೂತನ ಅನುಭವ ಮಂಟಪ ಕಾಮಗಾರಿ ಹಾಗೂ ದಾಸೋಹ ಸ್ಥಳವನ್ನು ವೀಕ್ಷಣೆ ಮಾಡಲಿದ್ದಾರೆ.
ಸನ್ಮಾನ್ಯ ಮುಖ್ಯಮಂತ್ರಿಯವರು ಇದೇ ತಾರೀಕು ಏಳನೇ ತಾರೀಕಿನಂದು ಬಸವಕಲ್ಯಾಣಕ್ಕೆ ಆಗಮಿಸಲಿದ್ದಾರೆ. ಇವತ್ತೇನು ಬಹುದಿನದ ಒಂದು ಬೇಡಿಕೆ ಇತ್ತು, ವಿಶ್ವಗುರು ಬಸವಣ್ಣನವರನ್ನು ಈ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ಆ ಬೇಡಿಕೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಈಡೇರಿಸಿದ್ದಾರೆ. ಹೀಗಾಗಿ ಎಲ್ಲರ ಪರವಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತೇನು ಆ ಲಿಂಗಾಯತ ಮಠಾಧೀಶರ ಒಕ್ಕೂಟ ಇದೆ, ಅನುಭವ ಮಂಟಪ ಒಂದು ಸಮಿತಿ ಇದೆ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ಎಲ್ಲರ ಒಂದು ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಆಗಮಿಸಲಿದ್ದಾರೆ. ಅದಕ್ಕೆ ತಮ್ಮ ಮುಖಾಂತರ ನಾನು ಜನರಿಗೆ ವಿನಂತಿ ಮಾಡ್ತಾ ಇದ್ದೇನೆ, ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಕೋರುತ್ತೇನೆ. ಬರೀ ಸುಳ್ಳು ಹೇಳೋರಿಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ಈಗಾಗಲೇ ಘೋಷಣೆ ಮಾಡಿದ್ದೇನೆ, ಉಸ್ತುವಾರಿ ಮಂತ್ರಿಯಾಗಿ ಐವತ್ತು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಒಂದು ಯಾವುದಾದ್ರೂ ಇವತ್ತು ತಾಂತ್ರಿಕ ಒಂದು ವಿಳಂಬ ಆಗಿರ್ಬೋದು, ಆದರೆ ಹಣ ಜಮಾ ಆಗ್ತದೆ. ಇವತ್ತು ಜಮಾ ಆಗಿ ಗುತ್ತಿಗೆದಾರನಿಗೆ ಬಿಡುಗಡೆ ಆಗ್ತದೆ. ಅಷ್ಟ್ಯಾಕೆ ಅವಸರ ಮಾಡ್ತಾ ಇದ್ದಾರೆ?
ಘೋಷಣೆ ಅಷ್ಟೇ ಸೀಮಿತ ಆಗಿದೆ.
ಏನೂ ಸೀಮಿತ ಆಗಿಲ್ಲ. ನನ್ನ ಹತ್ರ ಆದೇಶ ಪ್ರತಿ ಇದೆ. ಇವತ್ತು ಹಣನೂ ಬಿಡುಗಡೆ ಆಗುತ್ತೆ, ಅನುಭವ ಮಂಟಪದ ಕಾಮಗಾರಿನೂ ತ್ವರಿತಗತಿಯಲ್ಲಿ ನಡೀತಾ ಇದೆ.
ಬಿಜೆಪಿ ಎಲ್ಲ ಶಾಸಕರು ಘೇರಾವ್ ಆಗ್ತಾರೆ.
ಅವ್ರ ಮಾತಿಗೆ ಯಾವುದೇ ರೀತಿಯ ಬೆಲೆ ಇಲ್ಲ, ಅವ್ರ ಘೇರಾವ್ಗೆ ಯಾರು ಕ್ಯಾರೆ ಅನ್ನೋದಿಲ್ಲ. ಹಣ ಬಿಡುಗಡೆ ಆದ್ಮೇಲೆ ಅವ್ರೇನ್ ಮಾಡೋರಿದ್ದಾರೆ, ಏನ್ ಮಾಡ್ತಾರೆ? ಅವ್ರಿಗೆ ಮುಖಭಂಗ.